Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 2nd PUC English ಗ್ರಾಮರ್ನ ನೋಡ್ತಾ ಹೋಗೋಣ. ನಾನು ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂತಹ 3 ಮಾಡೆಲ್ ಕ್ವಶನ್ ಪೇಪರ್ ಏನಿದೆ, ಆ 3 ಮಾಡೆಲ್ ಕ್ವಶನ್ ಪೇಪರ್ದು ಗ್ರಾಮರ್ನ ಸಾಲ್ವ್ ಮಾಡಿ ಕೊಡ್ತೀನಿ. ಖಂಡಿತ ಆ ಕ್ವಶನ್ಗಳು ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಬಂದೇ ಬರುತ್ತೆ. ಸೊ ಆ ಕ್ವಶನ್ಸ್ ಬರಲಿಲ್ಲ ಅಂದರೆ ಯಾವ ರೀತಿಯಾಗಿ ಬೇರೆ ಕ್ವಶನ್ ಬಂದರೆ ಅಟೆಂಡ್ ಮಾಡಿ ನಾವು ಗ್ರಾಮರ್ ಪಾರ್ಟಲ್ಲಿ ಔಟ್ ಆಫ್ ಔಟನ್ನು ಸ್ಕೋರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈಗಾಗಲೇ ನಾನು ರಿಪೋರ್ಟೆಡ್ ಸ್ಪೀಚ್ ಆಗಿರ್ಬೋದು, ಪ್ಯಾಸಿವ್ ಫಾರ್ಮ್ ಆಗಿರ್ಬೋದು, ಗ್ರಾಮರ್ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಥಿಯರಿಗೆ ಸಂಬಂಧಪಟ್ಟಂತೆ 2 ಮಾರ್ಕ್ಸ್ ಆಗಿರ್ಬೋದು, 3 ಮಾರ್ಕ್ಸ್ ಮತ್ತು 4 ಮಾರ್ಕ್ಸಿಗೆ ಯಾವ ಕ್ವಶನ್ ಕೇಳಿದರೆ ಏನು ಆನ್ಸರ್ ಬರಿಬೇಕು ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಟಾಪ್ 11 ಮಾಡೆಲ್ ಕ್ವಶನ್ ಪೇಪರ್ ಅಂತ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು 11 ಮಾಡೆಲ್ ಕ್ವಶನ್ ಪೇಪರಲ್ಲಿ ಆ ಓರಿಯೆಂಟೇಷನ್ ಪ್ರೋಗ್ರಾಮಲ್ಲಿ ಬಿಟ್ಟಿರುವಂಥ 4 ಪ್ರಾಕ್ಟೀಸ್ ಪೇಪರ್ ಇರುತ್ತೆ. ಹಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ 3 ಮಾಡೆಲ್ ಕ್ವಶನ್ ಪೇಪರ್ ಆಗಿರುತ್ತೆ. ಮತ್ತು ಇನ್ನು ರಿಮೈನಿಂಗ್ ಮಾಡೆಲ್ ಕ್ವಶನ್ ಪೇಪರ್ ಕೂಡ, ಪ್ರಾಕ್ಟೀಸ್ ಪೇಪರ್ ಕೂಡ ಇದೆ. ಅಷ್ಟನ್ನು ನೀವು ಕಂಪ್ಲೀಟಾಗಿ ಓದ್ಕೊಂಡ್ರೆ ಔಟ್ ಆಫ್ ಔಟ್ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಥಿಯರಿ ಏನೋ ಬರೆದ್ಬಿಡ್ತೀರ, ಗ್ರಾಮರ್ ಪಾರ್ಟಲ್ಲೇ ಸುಮಾರಷ್ಟು ಸ್ಟೂಡೆಂಟ್ಸು ಮಾರ್ಕ್ಸ್ನ ಕಳ್ಕೊತಾರೆ. ಆ ಮಾರ್ಕ್ಸ್ನ ನೀವು ಕಳ್ಕೊಬಾರ್ದು. ಗ್ರಾಮರ್ ಪಾರ್ಟಲ್ಲೂ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಬೇಕು ಅಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. English ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಗ್ರಾಮರ್ ಆಗಿರ್ಬೋದು, ಥಿಯರಿ ಆಗಿರ್ಬೋದು, ಪ್ರತಿಯೊಂದು ವಿಡಿಯೋ ಲಿಂಕು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ pronoun ಬಗ್ಗೆ ನೋಡ್ತಾ ಹೋಗೋಣ. ಇದು ಇಂಪಾರ್ಟೆಂಟು, 5 ಮಾರ್ಕ್ಸ್ ಇರುತ್ತೆ, ಈಸಿಯಾಗಿ 5 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಕ್ವಶನ್ನು ಅಲ್ಲೇ ಇರುತ್ತೆ, ಆನ್ಸರು ಅಲ್ಲೇ ಇರುತ್ತೆ. ಆದರೆ ಮಕ್ಕಳು ಇಲ್ಲೇ ತಪ್ಪು ಮಾಡೋದು. ಏನು ತಪ್ಪು ಮಾಡ್ತೀರಾ, ಯಾವ ರೀತಿಯಾಗಿ ಟಿಪ್ಸ್ನ ನಾವು ಇಲ್ಲಿ ಒಂದು ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಇಲ್ಲಿ ನೀವು ಗಮನಿಸ್ಬೋದು, ಇದು ನಿಮಗೆ ಕ್ವಶನ್ ನಂಬರ್ 13ರಲ್ಲಿ ಈ ಒಂದು ಕ್ವಶನ್ ಬರುತ್ತೆ. Read the following paragraph and match the pronouns in side A with noun or pronoun phrase in the side B. So ಇದು ನಿಮಗೆ ಒಂದು ಪ್ಯಾರಾಗ್ರಾಫ್ನ ಕೊಟ್ಬಿಟ್ಟು ಅಲ್ಲಿ ಕ್ವಶನ್ ಕೊಟ್ಟಿರ್ತಾರೆ, ಲೈಕ್ ಮ್ಯಾಚ್ the following ಥರ ಇರುತ್ತೆ. ಪ್ರೊನೌನ್ಸು ಯಾವ ಒಂದು ನೌನ್ ಅಥವಾ ನೌನ್ ಫ್ರೇಸ್ಗೆ ಮ್ಯಾಚ್ ಆಗುತ್ತೆ ಪರ್ಟಿಕ್ಯುಲರ್, ಅದನ್ನು ಸೂಟಬಲ್ ಆನ್ಸರ್ನ ಬರೀರಿ ಅಂತ ಕೇಳ್ತಾ ಇದ್ದಾರೆ. ಜಸ್ಟ್ ಅವ್ರ ಕ್ವಶನ್ ಏನು ಕೊಟ್ಟಿರ್ತಾರೆ ಫಸ್ಟು ಅದನ್ನು ನೀವು ಕೇರ್ಫುಲ್ಲಾಗಿ ಒಂದು ಸಲ ಓದ್ಕೊಳ್ಳಿ. ಒಂದು ಸಲ ಓದಿದ ತಕ್ಷಣ ಸಾಕು, ನಿಮಗೆ ಆನ್ಸರ್ ಏನು ಅನ್ನೋದು ಗೊತ್ತಾಗತ್ತೆ. ಗೊತ್ತಾಗ್ಲಿಲ್ವಾ ಇನ್ನೊಂದು ಸಲ ಓದಿ. ಸೊ ಈ ನಾನು ಹೇಳೋ ಕ್ವಶನ್ಗಳು ಬಿಟ್ಟು ಬೇರೆ ಬಂದರೆ ಏನು ಮಾಡಬೇಕು ಅನ್ನೋದು ಕೂಡ ಕೊನೆಯಲ್ಲಿ ನಾನು ಟ್ರಿಕ್ಸ್ನ ಕೊಡ್ತೀನಿ. ಇಲ್ಲಿ ನೋಡಿ, it was late evening. First ಒಂದ್ಸಲ ಓದ್ಬಿಡಿ. It was late evening, everything was getting dark.
I, Joseph, was going home and had rarely gone a furlong or two when I saw a huge glare which was high above the roofs of the house. I saw that Anna's house was on the fire. The fire was huge and tremendous. People who were moving here and there were throwing sand and water on it. Their face looked ghastly in the yellow flames. ಇಲ್ಲಿ ಏನು ಹೇಳ್ತಿದ್ದಾರೆ, ಈ ಒಂದು ಮೀನ್ಸ್ ಈ ಒಂದು ಪ್ಯಾರಾಗ್ರಾಫ್ದು ನೀವು ಅರ್ಥ ಮಾಡ್ಕೊಳ್ಳಿ, ಓದಿ ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಏನು ಜೋಸೆಫ್ ಇದ್ದಾರಲ್ಲ, ಅವರು ಹೋಗ್ಬೇಕಾದ್ರೆ ಒಂದು ಕತ್ಲೆ ಆಗಿತ್ತು. ಅಲ್ಲಿ ಒಂದು ತುಂಬ ದೂರದಲ್ಲಿ ಒಂದು ಅಣ್ಣಾಸ್ ಮನೆ ಏನು ಬೆಂಕಿ ಹತ್ಕೊಂಡಿತ್ತು. ಆ ಬೆಂಕಿ ಹೆಂಗೆ ಅಂತಂದರೆ ತುಂಬ ಭಯಂಕರವಾಗಿ ಉರಿತಾ ಇತ್ತು. ಅಲ್ಲಿ ಹೋಗ್ತಿದ್ದಂಥ ಜನಗಳು ಆ ಒಂದು ಬೆಂಕಿ ಮೇಲೆ ನೀರು ಮತ್ತು ಮಣ್ಣನ್ನು ಎರಚ್ತಾ ಇದ್ರು. ಅಲ್ಲಿ ಅವರೊಂದು ಜನ ಆ ಬೆಂಕಿ ಉರಿತಿರೋ ಬೆಂಕಿಯಲ್ಲಿ ಜನಗಳ ಮುಖ ಒಂಥರ ಗ್ಲಾಸ್ಟಿ ಯೆಲ್ಲೋ ಫ್ಲೇಮ್ಸ್ ಥರ ಕಾಣಿಸ್ತಿತ್ತು. ಇದು ನಿಮ್ಮ ಒಂದು ಪ್ಯಾರಾಗ್ರಾಫ್ದು ಮೀನಿಂಗ್ ಆಗಿರುತ್ತೆ. ಒಂದ್ಸಲ ನೀವು ಓದ್ಬಿಟ್ರೆ ನಿಮಗೆ ಕನ್ನಡದಲ್ಲಿ ಅದ್ರದ್ದು ಮೀನಿಂಗ್ ಗೊತ್ತಾಗುತ್ತೆ. ಗೊತ್ತಾಗ್ಲಿಲ್ವಾ ಏನು ಮಾಡಬೇಕು ಅಂತ ಇವಾಗ ಹೇಳ್ಕೊಡ್ತೀನಿ. ಸೊ ಇವಾಗ ಕ್ವಶನ್ ಏನು ಕೊಟ್ಟಿದ್ದಾರೆ ಗಮನ ಇಟ್ಟು ನೋಡಿ. ಅಂಡರ್ಲೈನ್ ಹಾಕಿರೋ ಅಂಥದ್ದೆಲ್ಲ ಕ್ವಶನ್ ಆಗಿರುತ್ತೆ, ಓಕೆನಾ? ಇಲ್ಲಿ ಫಸ್ಟ್ ಏನಿದೆ, ಐ ಅಂತ ಇದೆ. ಇವಾಗ ನೀವು ಇಲ್ಲಿ ಓದಿದ್ರಿ, ಯಾರು ಐ ಅಂತಂದರೆ ಒಂದು ಲೇಟ್ ಈವ್ನಿಂಗು ಜೋಸೆಫ್ ಅಲ್ವಾ ನೋಡಿದ್ದು. ಇಲ್ಲಿ ಆನ್ಸರ್ ಏನು, ಐಗೆ ಜೋಸೆಫ್ ಅನ್ನೋದು ಆನ್ಸರ್ ಬಂತು. ಸೊ ಇಲ್ಲೇನು ಮಾಡಿ, ಜೋಸೆಫ್ ಅನ್ನೋದನ್ನ ಇಲ್ಲಿ ಮ್ಯಾಚ್ ಮಾಡ್ಕೊಳ್ಳಿ, ಯಾವುದು ಎ. ನೆಕ್ಸ್ಟ್ ಕ್ವಶನ್ ಏನಿದೆ, ಮತ್ತೆ ಅಗೇನ್ ಇಲ್ಲಿ ನಿಮಗೆ ವಿಚ್ ಅಂತ ಇದೆ ನೋಡಿ, ವಿಚ್ ಅಂತ ಇದೆ. ಒಂದ್ಸಲ ಓದಿ. ವಿಚ್ ಹಿಂದ್ಗಡೆ ಏನಿದೆ, ಏನು ಜೋಸೆಫು ಒಂದು ಲೇಟ್ ಈವ್ನಿಂಗು ಹೋಗ್ತಾ ಇದ್ದ, ಅಲ್ಲಿ ಒಂದು ಹ್ಯೂಜ್ ಗ್ಲೇರ್ನ ನೋಡ್ದ ಅಲ್ವಾ. ಸೊ which ಹಿಂದ್ಗಡೆ ಏನಿದೆ, ಹ್ಯೂಜ್ ಗ್ಲೇರ್ ನೋಡಿ ಇಲ್ಲಿದೆ, ಅದೇನಾಯಿತು, ಬಿ ಆಯಿತು. ಸೊ ನಿಮ್ಗೇನು ಗೊತ್ತಾಗ್ತಿಲ್ಲ ಅಂತಂದರೆ ಈ ಕ್ವಶನ್ ಅಂಡರ್ಲೈನ್ ಮಾಡಿರೋ ಕ್ವಶನ್ ಏನು ಕೊಟ್ಟಿರ್ತಾರೆ ಅದ್ರ ಹಿಂದ್ಗಡೆದೇ ಆನ್ಸರ್ ಆಗಿರುತ್ತೆ. ಒಂದ್ಸಲ ಗಮನ ಇಟ್ಟು ಓದ್ಕೊಂಡ್ರೆ ಸಾಕು, ಅಲ್ಲೇ ಆನ್ಸರ್ ಇರುತ್ತೆ. ಮತ್ತು ಇದು ನಿಮಗೆ ಮ್ಯಾಚ್ the following type ಇರೋದಲ್ವಾ, answer ಕೂಡ ಅಲ್ಲೇ ಇರುತ್ತೆ, ನೋಡಿಕೊಂಡು ನೀವು ಟಿಕ್ ಮಾಡ್ಕೋಬೋದು. ಈಗ ಹೂ ಅನ್ನೋ ಕ್ವಶನಿಗೆ ನೋಡ್ತಾ ಹೋಗೋಣ. ಇಲ್ಲಿ ಹೂ ಅನ್ನೋ ಕ್ವಶನಿಗೆ ಏನು ಬರುತ್ತೆ, ಒಂದ್ಸಲ ಲೈನ್ನ ಓದ್ಕೊಳ್ಳಿ. I saw that a Anna's house was on fire. The fire was huge and tremendous. People who were moving. Who ಯಾರು, ಜನ, ಜನ ಅನ್ನೋದು ಬರಿಬೇಕು. ಪೀಪಲ್ಸ್ ಬರಬಾರ್ದು, ಪೀಪಲ್ ಬರಬೇಕು. ಹಿಂದ್ಗಡೆ ಹೂ ಹಿಂದ್ಗಡೆ ಏನಿದೆ, ಪೀಪಲ್ ಇದೆ. ಸೊ ಹಾಗಾಗಿ ಪೀಪಲ್ ಬಂತು. It next ಅದಾದಮೇಲೆ people who were moving here and there were throwing sand and water on it. It ಅಂತಂದ್ರೆ ಏನಾಯ್ತು ಇಲ್ಲಿ, ಫೈರ್ ಆಯಿತು. ಆ ಫೈರ್ ಮೇಲೆ ನೀರು ಮತ್ತು ಮಣ್ಣನ್ನು ಎರಚ್ತಾ ಇದ್ರು. ಹೋಗ್ತಾ ಇರೋಂಥ ದಾರಿಲಿ ಹೋಗ್ತಾ ಇರೋಂಥ ಜನಗಳು ಬೆಂಕಿ ಮೇಲೆ ನೀರು ಮತ್ತು ಮಣ್ಣನ್ನು ಎರಚಿದ್ರು. ಇಲ್ಲಿ ಇಟ್ಟಿಗೆ ಏನಾಯಿತು, ಫೈರ್ ಆಯಿತು. ನೀವಿಲ್ಲಿ ಕನ್ಫ್ಯೂಸ್ ಆಗಬಾರ್ದು, ಓಕೆನಾ?
ನಿಮಗಿಲ್ಲಿ ಕನ್ಫ್ಯೂಸ್ ಮಾಡೋದಕ್ಕೆನ ಅವರು ಇಟ್ಟಿಗೆ ಸ್ಯಾಂಡ್ ಆ್ಯಂಡ್ ವಾಟರ್ ಗಮನಿಸ್ಬೋದು ನೀವು. ಸ್ಯಾಂಡ್ ಆ್ಯಂಡ್ ವಾಟರು ಮತ್ತು ಫೈರ್ ಅಂತಲೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡ್ತಾರೆ, ಮ್ಯಾಮ್ ಹೇಳಿದರು ಇಟ್ಟು ಹಿಂದ್ಗಡೆ ಏನು ಬಂದ್ಬಿಟ್ಟಿದೆ, ಸ್ಯಾಂಡ್ ಆ್ಯಂಡ್ ವಾಟರ್ ಅಲ್ವಾ, ಅದಕ್ಕೆ ಸ್ಯಾಂಡ್ ಆ್ಯಂಡ್ ವಾಟರ್ ಅಂತ ಹಾಕೋತಾ ಇದ್ದೀನಿ. ನೀವು ಏನೇ ಹಿಂದೆ ಇದ್ರೂ ಒಂದು ಸಲ ಸೆಂಟೆನ್ಸ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ಏನೇ people who were moving here and there were throwing sand and water on it. ಯಾವುದ್ರ ಮೇಲೆ ಎರಚ್ತಾ ಇದ್ರು? ಬೆಂಕಿ ಮೇಲೆ. ಹಾಗೆ ಆದರೆ ಇಟ್ಟಿಗೆ ಏನಾಯಿತು? ಫೈರ್ ಅನ್ನೋದು ಬಂತು. ದೇರ್ ಅಲ್ವಾ? Their faces looked ghastly in the yellow flames. ಯಾರ ಮುಖ? ಜನಗಳ ಮುಖ. ದೇರ್ ಅಂತ ಅಂದರೆ ಜನಗಳು ಅಂತ ಬರುತ್ತೆ. ಅಲ್ಲಿ ಪೀಪಲ್ಸ್ ಮುಖ ಏನು ಕಾಣಿಸ್ತಾ ಇತ್ತು? ಒಂಥರ ಯೆಲ್ಲೋ ಫ್ಲೇಮು ಗ್ಲಾಸ್ಲಿ ಆಗಿ ಕಾಣಿಸ್ತಾ ಇತ್ತು. ಇದು I hope ಈ ಒಂದು pronoun ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದೇ ರೀತಿಯಾಗಿ ನಾವು ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಇರ್ತಕ್ಕಂಥ ಕ್ವಶನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ, ನಿಮ್ಗೆ ಅವಾಗ ಈಸಿ ಆಗತ್ತೆ. ನಾನು ಹೇಳ್ದಂಗೆ ಒಂದು ಸಲ ಕೊಟ್ಟಿರೋಂಥ ಪ್ಯಾರಾಗ್ರಾಫ್ನ ನೀವು ಕಂಪ್ಲೀಟಾಗಿ ಓದ್ಕೊಳ್ಳಿ. ಕೊಟ್ಟಿರೋಂಥ ಪ್ಯಾರಾಗ್ರಾಫ್ನ ಫಸ್ಟ್ ಓದ್ಬಿಡೋಣ. Mobile phones are very useful these days. They are very efficient tools for communication. Youngsters are experts in using mobile phones. Their skills in using mobile phones are exemplary. They can take a photo of a scenery which they like while traveling. If they like a song, they can record it on their mobile phone. People who are found on their mobile phones always keep them in their pocket. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಮೊಬೈಲ್ ಫೋನ್ಸ್ ಅನ್ನೋದು ಈಗಿನ ದಿನಗಳಲ್ಲಿ ತುಂಬ ಒಂದು ಎಫಿಷಿಯಂಟ್ ಕಮ್ಯುನಿಕೇಷನ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೊಬೈಲ್ ಫೋನ್ನ ಯೂಸ್ ಮಾಡೋದ್ರಲ್ಲಿ ಯಂಗ್ಸ್ಟರ್ಸು ತುಂಬ ಎಕ್ಸ್ಪರ್ಟ್ಸ್ ಇದ್ದಾರೆ. ಮತ್ತು ಅವ್ರದ್ದು ಸ್ಕಿಲ್ಸು ತುಂಬಾ ಒಂದು ಎಕ್ಸಾಂಪಲ್ ರೀತಿಯೇ ಇದೆ. ಏನಂತ ಅಂದರೆ, ಅವ್ರೇನಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಸೀನರೀಸ್ನ ಕ್ಯಾಪ್ಚರ್ ಮಾಡ್ತಾರೆ, ಮತ್ತು ಸಾಂಗ್ಸ್ನ ಕೇಳ್ತಾ ಇದ್ದರೆ ಅವ್ರಿಗಿಷ್ಟ ಆಯಿತು ಅಂತಂದರೆ ಅದನ್ನು ರೆಕಾರ್ಡ್ ಕೂಡ ಮಾಡ್ತಾರೆ ತಮ್ಮ ಫೋನಲ್ಲಿ. ಮತ್ತು ಪೀಪಲ್ಸು ಯಾವಾಗಲೂ ತಮ್ಮ ಮೊಬೈಲ್ ಫೋನ್ಸ್ನ ಪಾಕೆಟ್ನಲ್ಲಿ ಇಟ್ಕೋತಾರೆ ಅನ್ನೋ ಒಂದು ಅರ್ಥ ಬರುತ್ತೆ. ಫಸ್ಟು ಒಂದು ಇದನ್ನು ಓದ್ಕೊಂಡು ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ನಂತರ ಅಂಡರ್ಲೈನ್ ವರ್ಡ್ ಅಥವಾ ಬೋಲ್ಡ್ ಆಗಿ ಏನು ಕೊಟ್ಟಿದ್ದಾರೆ ಅದನ್ನು ನಾವು ಈಗ ಗಮನಿಸ್ತಾ ಹೋಗೋಣ. ಕ್ವಶನ್ ಏನಿದೆ, ದೇ ಅಂತ ಇದೆ. ಮ್ಯಾಮ್ ಹೇಳಿದ್ರು ದೇ ಅನ್ನೋ ಹಿಂದ್ಗಡೆ ಇರೋದೇ ಆನ್ಸರ್ ಆಗಿರುತ್ತೆ ಅಂತೇಳ್ಬಿಟ್ಟು. ಹಾಗಾದರೆ ದೇ ಹಿಂದ್ಗಡೆ ಏನಿದೆ, ಡೇಸ್ ಇದೆ, ಅದು ಆಗುತ್ತೆ ಆನ್ಸರ್. ಇಲ್ಲಿ ನಿಮ್ಮ ಮ್ಯಾಚ್ the ಫಾಲೋಯಿಂಗಲ್ಲೂ ಡೇಸ್ ಅಂತಲೇ ಕೊಟ್ಟಿದ್ದಾರೆ. ನೀವು ಏನು ಮಾಡಿ, ಮ್ಯಾಮ್ ಹೇಳಿದ್ದಾರೆ ಹಿಂದ್ಗಡೆ ಇದೆ ಆನ್ಸರು, ಸೊ ದೇಗೆ ಡೇಸ್ ಅಂತ ಹಾಕ್ಬಿಟ್ರೆ ತಪ್ಪಾಯಿತು. ಏನು ಅಂತ ಫಸ್ಟು ಹಿಂದ್ಗಡೆ ದೇ ಅಂತ ಕೊಟ್ಟಿದ್ದಾರಲ್ಲ, ಅದ್ರ ಹಿಂದ್ಗಡೆ ಇರುವಂಥ ಲೈನ್ನ ಮೊದಲು ಓದ್ಕೊಳ್ಳಿ. Mobile phones are very useful these days. ಈಗಿನ ಕಾಲದಲ್ಲಿ ಯಾವುದು ತುಂಬ ಯೂಸ್ಫುಲ್ಲು, ತುಂಬ ಉಪಯೋಗ ಆಗಿರೋಂಥದ್ದು ಮೊಬೈಲ್ ಫೋನ್ಸ್. ಸೊ ಇಲ್ಲಿ ದೇ ಅನ್ನೋದು ಏನಾಯಿತು ಇವಾಗ ಮೊಬೈಲ್ ಫೋನ್ಸ್ ಆಯಿತು, ಆಯಿತಾ.
They ಅನ್ನೋದೇನಾಯಿತು? They ಅನ್ನೋದೇನಾಯಿತು? Mobile phones ಆಯಿತು. ನೆಕ್ಸ್ಟ್ ಅದಾದಮೇಲೆ ಸೆಕೆಂಡ್ ಕ್ವಶನ್ ಏನಿದೆ? ದೇರ್ ಇದೆ. ದೇರ್ ಅನ್ನೋದು ಹಿಂದ್ಗಡೆ ಲೈನ್ ಏನಿದೆ ಫಸ್ಟ್ ಅದನ್ನು ಓದಿ. Youngsters are experts in using mobile phones. Youngsters are experts in mobile phones. ಯಾರು? ಸೊ there ಅಂದರೆ ಯಾರು? ಯಂಗ್ಸ್ಟರ್ಸ್ ಅನ್ನೋ ಒಂದು ಅರ್ಥ ಬಂತು, ಬಿ ಆಯ್ತು ಇದು. ನೆಕ್ಸ್ಟ್ ಅದಾದಮೇಲೆ there skills, ಇಲ್ಲಿ ಅವರ ಒಂದು ಸ್ಕಿಲ್ಸು ಯಾರ skill? Youngsters. Their skills in using mobile phones are exemplar. They can take a photo of scenery which ಅಂತ ಇದೆ. ಇಲ್ಲಿ ವಿಚ್ ಅನ್ನೋದಕ್ಕೆ ಏನಾಯಿತು? ಸೀನರಿ. ಸೊ ಏನ ಅವರು ಕ್ಯಾಪ್ಚರ್ ಮಾಡ್ತಾರೆ, ಅವ್ರ ಸ್ಕಿಲ್ಸ್ ಏನಿದೆ ಅದು ವಿಚ್ ಅನ್ನೋದಕ್ಕೇನು ಸೀನರಿ ಅನ್ನೋದು ಬಂತು. ಇಲ್ಲಿ if they like a song they can record it on their mobile phone. ಅವರು ಏನಾದರೂ ಸಾಂಗ್ನ ಇಷ್ಟಪಟ್ಟರೆ ಅವರು ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಬೋದು. ಸೊ ಇಟ್ಟಿಗೆ ಏನಾಯಿತು? ಅಲ್ಲಿ ಸಾಂಗ್ನ ಅವರು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಏನು ರೆಕಾರ್ಡ್ ಮಾಡ್ತಾ ಇದ್ದಾರೆ? If they like a song they can record it on their mobile phone. ಯಾವುದ್ರಲ್ಲಿ? ಇಟ್ ಅಂತಂದರೆ ಏನಾಯಿತು? ಇದನ್ನು ಸಾಂಗು ಅವರ ಮೊಬೈಲ್ ಫೋನಲ್ಲಿ ರೆಕಾರ್ಡ್ ಮಾಡ್ಬೋದು. Next, people who are fond on their mobile phones always keep in their pocket. ಯಾರು? ಹೂ ಅಂದರೆ ಯಾರು? ಪೀಪಲ್ ಅನ್ನೋ ಒಂದು ಅರ್ಥ ಬಂತು. ಇಲ್ಲಿ ನೋಡ್ಬೋದು ನೀವು, ಯಾರು? ಹೂ ಅಂತಂದರೆ ಯಾರು? ಪೀಪಲ್ ಅನ್ನೋದು ಬಂತು. I hope ಈ ಒಂದು pronoun ನಿಮಗೆ ಕ್ಲಿಯರಾಗಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಅರ್ಥ ಆಯಿತು. ಮತ್ತು ವಿಡಿಯೋ ಹೇಗಿದೆ ಅನ್ನೋದನ್ನು ಪ್ರತಿಯೊಬ್ಬರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನೆಕ್ಸ್ಟ್ ನಮಗೆ ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ 3ದು ನಾವೀಗ ನೋಡ್ತಾ ಹೋಗೋಣ. ಇಲ್ಲಿ ನಾನು ಡೈರೆಕ್ಟ್ ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಮೇರಿ ಮೇಕ್ಸ್ ಅವ್ರು ಏನೇ ಒಂದು pronoun ಕ್ವಶನ್ ನಂಬರ್ 13ರಲ್ಲಿ ಅವ್ರು ಏನೇ ಕ್ವಶನ್ ಕೊಟ್ಟಿದ್ರೋ ಅದನ್ನು ಒಂದ್ಸಲ ಓದ್ಕೊಂಡು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. Mary makes it a point to go for a morning walk along with the dog Daniel every day. Both of them enjoy this activity as it regenerates their spirits for the whole day. They walk for about 5 kilometers. Daniel is cheerful and he gives Mary a secure feeling on their walk. Peter, her husband, had trained him well. Peter works for the army in the hilly region where he was posted 5 years ago. ಇಲ್ಲಿ ಮೇರಿ ಅನ್ನೋರು ಏನಿದ್ದಾರೆ, ಅವರು ಒಂದು ಮಾರ್ನಿಂಗ್ ವಾಕ್ನ ಹೋಗ್ತಾರೆ. ಯಾರ ಜೊತೆ? ತನ್ನ ನಾಯಿಯಾದ ಡೆನಿಲ್ ಜೊತೆ ಎವ್ರಿ ಡೇ ಮಾರ್ನಿಂಗ್ ವಾಕ್ ಹೋಗ್ತಾರೆ. ಸೊ ಅವ್ರಿಗೆ ಈ ವಾಕ್ ಹೋಗೋದು ಅನ್ನೋದು ಹೋಗೋ ಒಂದು ಆ್ಯಕ್ಟಿವಿಟಿ ತುಂಬಾ ಖುಷಿ ಕೊಡುತ್ತೆ ಮತ್ತು ಒಂದು ಹೋಲ್ ಡೇ ಅವ್ರಿಗೆ ಸ್ಪಿರಿಟ್ ಆಗಿ ಇರೋದಕ್ಕೆ ಒಂದು ಏನಂತಾರೆ, ಒಂದು ಖುಷಿನ ಕೊಡುತ್ತೆ ಅಂತಲೇ ಹೇಳ್ಬೋದು. They walk for about 5 kilometers. ಪ್ರತಿದಿನ ಅವರು 5 ಕಿಲೋಮೀಟರ್ಸ್ ತನಕ ವಾಕ್ ಮಾಡ್ತಾರೆ. ಸೊ ಇಲ್ಲಿ ಡೆನಿಲ್ ಏನಿದ್ದಾರೆ ಅಂದರೆ ನಾಯಿ ಏನಿದೆ ಅದು ಮೇರಿಗೆ ಒಂಥರ ಸೆಕ್ಯೂರ್ ಫೀಲ್ನ ಕೊಡ್ತಾ ಇರುತ್ತೆ, ಆಯಿತಾ. ಪೀಟರ್ ಯಾರಿಲ್ಲಿ? ಮೇರಿಯ ಹಸ್ಬೆಂಡ್ ಆಗಿರ್ತಾರೆ. ಆ ಒಬ್ಬರು ಪೀಟರು ಆ ಒಂದು ನಾಯಿ ಡೇನಿಲ್ಗೆ ತುಂಬಾ ಟ್ರೈನ್ ಮಾಡಿರ್ತಾರೆ, ಆಯಿತಾ. Peter works for army. Peter ಆರ್ಮಿನಲ್ಲಿ work ಮಾಡ್ತಾ ಇರ್ತಾರೆ. ಎಲ್ಲಿ? ಇಲ್ಲಿ ರೀಜನ್ ಅಲ್ಲಿ. ಸೊ ಅವ್ರಿಗೆ ಒಂದು ಪೋಸ್ಟ್ ಆಗಿ 5 ಇಯರ್ಸ್ ಆಗಿರುತ್ತೆ. ಸೊ ಇದು ನಿಮ್ಮ ಒಂದು ಕೊಟ್ಟಿರೋಂಥ ಪ್ಯಾರಾಗ್ರಾಫ್ದು ಅರ್ಥ ಆಗಿರುತ್ತೆ. ಇವಾಗ ನಾವು ಅಂಡರ್ಲೈನ್ ಮಾಡಿರೋಂತಹ ಕ್ವಶನ್ಗಳಿಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಅರ್ ಅಂತ ಇದೆ, ನಿಮ್ಗೆ ಈಗಾಗಲೇ ಗೊತ್ತು ಅರ್ ಅಂದರೆ ಹುಡುಗಿ ಅಂತ. ಇಲ್ಲಿ ಯಾರಿದ್ದಾರೆ ಹುಡುಗಿ ಅಂತಂದರೆ ಮೇರಿ ಅಲ್ವಾ. ಸೊ ಇಲ್ಲೇನು ಮಾಡಬೇಕು, ಇಲ್ಲಿ ನೀವು ಒಬ್ರೇನೆ, ಆಯಿತಾ. ಇಲ್ಲಿ ಅರ್ ಅಂತಂದರೆ ಮೇರೀಸ್ ಅನ್ನೋ ಒಂದು ಇದು ಬರುತ್ತೆ, ಓಕೆನಾ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ? ಇಟ್ ಅಂತ ಕೇಳಿದ್ದಾರೆ. ಇಟ್ ಅಂದರೆ ಏನು ಬರುತ್ತೆ ಇಲ್ಲಿ? A dog Daniel every day, both of them enjoying this activity as it. ಇನ್ನೊಂದ್ಸಲ ಗಮನ ಇಟ್ಟು ಓದಿ. ಇಟ್ ಅಂದರೆ ಏನು ಬರುತ್ತೆ? Daniel every day, both of them enjoying this activity as it. ಯಾವ ಒಂದು ಆಕ್ಟಿವಿಟಿನ ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ? ಮಾರ್ನಿಂಗ್ ವಾಕ್ ಅನ್ನೋ ಒಂದು ಆಕ್ಟಿವಿಟಿನ. ಸೊ ಇಟ್ಟಿಗೆ ಏನಾಯಿತು? ಮಾರ್ನಿಂಗ್ ಅನ್ನೋದು, ಮಾರ್ನಿಂಗ್ ವಾಕ್ ಅನ್ನೋದು ಬಂತು. ನೆಕ್ಸ್ಟ್ ಕ್ವಶನ್ ಏನಿದೆ? ದೇ ಅಂತ ಇದೆ. They walk for about 5 kilometers. ಯಾರು ವಾಕ್ ಮಾಡೋದು 5 ಕಿಲೋಮೀಟರು? ಮೇರಿ ಅಂಡ್ ಡೆನಿಲ್ ಇಬ್ಬರು ಕೂಡ ವಾಕ್ ಮಾಡ್ತಾರೆ. ದೇಗೇನಾಯಿತು? ಮೇರಿ ಅಂಡ್ ಡೆನಿಲ್ ಇಬ್ಬರು ಕೂಡ ವಾಕ್ ಮಾಡ್ತಾರೆ 5 ಕಿಲೋಮೀಟರ್ಸ್ ತನಕ. Daniel is a cheerful and he gives Mary a secure feeling. ಇಲ್ಲಿ ಈ ಅನ್ನೋದಕ್ಕೆ ಏನಾಯಿತು? ನಾಯಿ ಆ ಮೇರಿಗೆ ಒಂದು ಸೆಕ್ಯೂರ್ ಫೀಲ್ನ ಕೊಡ್ತಾ ಇದೆ. ಹಾಗಿದ್ರೆ ಆ ನಾಯಿ ನೇಮ್ ಏನು? ಡೆನಿಲ್ ಅನ್ನೋದು ಬಂತು. ಸೊ ಈ ಅಂದರೆ ಏನಾಯಿತು ಇಲ್ಲಿ? ಡೆನಿಲ್ ಅನ್ನೋದು ಬಂತು, ಓಕೆನಾ. ವೇರ್ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ? Peter her husband had trained him well. Peter works for the army in the hilly region where he posted. ಎಲ್ಲಿ ಪೀಟರ್ ವರ್ಕ್ ಮಾಡ್ತಾ ಇದ್ದಿದ್ದು? ಇಲ್ಲಿ ರೀಜನ್ ಅಲ್ಲಿ. ಸೊ I hope ಈ ಒಂದು pronoun ಕಾನ್ಸೆಪ್ಟು ನಿಮಗೆ ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮ್ಗಿನ್ನೂ ಒಂದು ಸಲಿಗೆ ಅರ್ಥ ಆಗಲಿಲ್ಲ ಅಂತಂದರೆ ವೀಡಿಯೋನ ಪಾಸ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಕೇಳಿ, ಆವಾಗ ನಿಮಗೊಂದು ಐಡಿಯಾ ಬರುತ್ತೆ. ಖಂಡಿತ ನೀವು ಈ ಕ್ವಶನ್ ನಂಬರ್ 13ರಲ್ಲಿ 5 ಔಟ್ ಆಫ್ 5ನ ಸ್ಕೋರ್ ಮಾಡ್ಬೋದು. ಅವ್ರು ಯಾವುದೇ ಕ್ವಶನ್ ಕೇಳಿದ್ರು ಕೂಡ ಈಗ ನಾನು ಹೇಳ್ದೆ ಅಲ್ವಾ, ಸೊ ಪ್ಯಾರಾಗ್ರಾಫ್ನ ಫಸ್ಟು ಓದ್ಕೊಳ್ಳಿ. ಒಂದು ಸಲ ಓದಿದ ತಕ್ಷಣ ನಿಮಗೆ ಕನ್ನಡದಲ್ಲಿ ಮೀನಿಂಗ್ ಕೂಡ ಗೊತ್ತಾಗುತ್ತೆ. ಗೊತ್ತಾಗಿಲ್ಲ ಅಂದರೆ ಒಂದೆರಡು ಸಲ ಓದಿ ನಂತರ ಅವ್ರು ಏನು ಅಂಡರ್ಲೈನ್ ಮಾಡಿರ್ತಾರೆ ಅಥವಾ ಏನು ಬೋಲ್ಡಾಗಿ ಕೊಟ್ಟಿರ್ತಾರೆ ಅದ್ರ ಹಿಂದ್ಗಡೆಲ್ಲೇ ಆನ್ಸರ್ ಇರುತ್ತೆ. ಒಂದು ಸಲ ಮತ್ತೆ ಆ ಲೈನ್ನ ಕಂಪ್ಲೀಟಾಗಿ ಓದಿ ಆ ಕ್ವಶನಿಗೆ ನಿಮಗೆ ಆನ್ಸರ್ ಅಲ್ಲೇ ಸಿಗುತ್ತೆ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಏನು ಮಾಡಬೇಕು, ಈ ವಿಡಿಯೋಗೆ ಲೈಕ್ ಮಾಡಬೇಕು ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಸೊ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಬೇಗ 60K reach ಆಗುತ್ತೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you. Next ವಿಡಿಯೋದಲ್ಲಿ ನಿಮಗೆ ಯಾವ ಒಂದು ಗ್ರಾಮರ್ ಪಾರ್ಟ್ದು ಬೇಕು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.